ನೋಡಬೇಕಾದ ಪಿಕ್ಚರು. ನನ್ನ ಹೆಸರು ಪ್ರವೀಣ್, ನಮ್ಮದು ಬಬಲೇಶ್ವರ.
ಮಕ್ಕಳು ನೋಡಿ ತಿಳ್ಕೊ ಸಿನಿಮಾ, ಎಲ್ಲರಿಗೆ ಸಣ್ಣ ಮಕ್ಕಳು ಭಾಳ ಅನ್ವಯಿಸ್ತೈತಿ. ಪಿಕ್ಚರ್ ಮಾತ್ರ ಚಲೋ ಐತಿ. ಮಲ್ಲೂರು.
ನಮ್ಮ ಜಿಲ್ಲೆಯವರೇ ಇದ್ದಾರೆ. ನಮ್ಮ ಜಿಲ್ಲೆ ಅನಾದಿ ಕಾಲದಿಂದಲೂ ಕಲಾವಂತರ ಜಿಲ್ಲೆ. ಅಂಥದ್ರಲ್ಲಿ ಅಸ್ಕಿಯವರು ಇತ್ತೀಚೆಗೆ ಬಿಡುಗಡೆ ಮಾಡಿದಂಥ ರಂಗ ಸಮುದ್ರ ಬಹಳ ರಂಗವನ್ನು ನಮ್ಮ ಎಲ್ಲ ರಂಗವನ್ನು ಹೊರಗೆ ತರುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಈ ಚಿತ್ರದಲ್ಲಿ ರಂಗಾಯಣ ರಘುಗಳು ಕೂಡ ಭಾಳ ಒಳ್ಳೆಯ ಇದನ್ನು ಮಾಡಿದ್ದಾರೆ, ಅವ್ರು ನಟನೆ ಮಾಡಿದ್ದಾರೆ. ಇದು ಒಂದು ನನ್ನ ಕೊನೆ ಸೀನ್ ಇದೆಯಲ್ಲ, ಅವ್ರ ಹೆಣದ್ದು, ಅವ್ರ ಹೆಣ ಇಟ್ಕೊಂಡ ಮೇಲೆ ತರುವಂಥ ಸೀನ್ ಭಾಳಷ್ಟು ಅತ್ಯುತ್ತಮವಾದ ಶೂಟ್ ಮಾಡಿದ್ದಾರೆ. ಅದು ಅಂಥ ಕಲಾತ್ಮಕವಾದಂಥ ಸೀನ್ಗಳನ್ನು ಇವರು ತರ್ತಾ ಹೋದರೆ ನಮ್ಮ ಜನ ಇದನ್ನು ನೋಡಬೇಕು. ನೋಡಿ ಅವರು ಹಾಕಿದಂಥ ಅವರ ಶ್ರಮ ಮತ್ತು ಅವರು ಹಾಕಿದಂಥ ಹಣವನ್ನು ನಾವು ಮರುಪಾವತಿ ಮಾಡಿದರೆ ಮಾತ್ರ ಇಂಥ ಇಂಥ ಸಿನಿಮಾಗಳು ಹೊರಗೆ ಬರಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಯಾವ ಕಾಲಕ್ಕೂ ಇಂಥ ಸಿನಿಮಾ ಒಳ್ಳೆಯವಂತ ಅಂದುಕೊಂಡು ಸುಮ್ಮನೆ ಯಾವುದೋ ಪ್ರಶಸ್ತಿಗೆ ಇಡಬಹುದು ವಿನ ಹಣ ಗಳಿಕೆನೂ ಬೇಕಲ್ಲ. ಆ ಹಣ ಗಳಿಕೆ ಮಾಡುವ ಸಲುವಾಗಿ ನಾವು ಅನೇಕ ಜನರು ನಾವು ಜನರನ್ನು ಪ್ರೋತ್ಸಾಹಿಸಿ ಅದನ್ನು ಹೆಚ್ಚಾಗಿ ನೋಡಲಿಕ್ಕೆ ನಾವು ಅನುಕೂಲಗಳನ್ನು ಮತ್ತು ಸಹಕಾರವನ್ನು ಮಾಡಿಕೊಡಬೇಕು ಅನ್ನೋದನ್ನು ನನ್ನ ವಿನಂತಿ.
ಪಿಕ್ಚರ್ ಬೆಸ್ಟ್ ಐತ್ರಿ, ಏಕ್ ನಂಬರ್ ಐತ್ರಿ ಪಿಕ್ಚರ್, ಚಲೋ ಐತ್ರಿ.
ಸಿನಿಮಾ. ಹಾಗಾಗಿ ಜನವರಿ 19ನೇ ತಾರೀಕಿಗೆ ರಿಲೀಸ್ ಆಗಿದೆ. ಚಿತ್ರದಲ್ಲಿ ರಂಗಾಯಣ ರಘು ಸರ್ ಇರ್ಬೋದು, ಸಂಪತ್ ರಾಜ್ ಸರ್ ಇರ್ಬೋದು, ಹಾಗೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಒಂದು ಬಹುಮುಖ್ಯ ಪಾತ್ರ ನಿರ್ವಹಿಸಿದ್ದಾರೆ. ಹಾಗೆ ಡ್ರಾಮಾ ಜೂನಿಯರ್ಸ್ ಮಹೇಂದ್ರ, KVR, Divya Gowda, ಸ್ಕಂದ, ಸುಮಾರು ತಾರಾಗಣಗೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ. ಉತ್ತರ ಕರ್ನಾಟಕ ಜಿಲ್ಲೆ, ಉತ್ತರ ಕರ್ನಾಟಕದವರಾದ ಗುರುರಾಜ್ ಹೊಸಕೋಟೆ ಸರ್ ಸಹ ಇದ್ದಾರೆ, ಮಿಮಿಕ್ರಿ ಗೋಪಿ ಸರ್ ಇದ್ದಾರೆ. ಸೊ ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಈ ಸಿನಿಮಾದ ಮೌಲ್ಯ ಏನಿದೆ ಅನ್ನೋದು. ಈ ಸಿನಿಮಾ ರಂಗಸಮುದ್ರ ಚಿತ್ರೀಕರಣ ಆಗಿದ್ದು ಬಿಜಾಪುರ ಸಿಟಿಲೂ ಆಗಿದೆ, ಹುಲಿಜಂತಿ ಕ್ಷೇತ್ರದಲ್ಲಾಗಿದೆ, ಹಾಗೆ ಉಮ್ರಾಣಿ, ರಾಮತೀರ್ಥ ಭಾಗದಲ್ಲಾಗಿದೆ, ಮೈಸೂರು, ಬೆಂಗಳೂರು, ಈ ಥರ ಕರ್ನಾಟಕದ ದೊಡ್ಡ ದೊಡ್ಡ ಪ್ಲೇಸ್ಗಳಲ್ಲಿ ಈ ಸಿನಿಮಾ ಶೂಟಿಂಗ್ ಆಗಿದೆ.
Okay, all the best.
ನನ್ನ ಹೆಸರು ರಾಜ್ಕುಮಾರ್ ಅಸ್ಕಿ ಅಂತ. ನಾನು ಈ ಬಿಜಾಪುರ ಜಿಲ್ಲೆಯ ತಾಳಿಕೋಟೆಯವನು, ರಂಗಸಮುದ್ರ ಸಿನಿಮಾದ ನಿರ್ದೇಶಕ. ಒಂದು ವಾರ ಆಯಿತು ನಮ್ಮ ಸಿನಿಮಾ ರಿಲೀಸ್ ಆಗಿ. ಎಲ್ಲ ಕಡೆಗೂ ಒಳ್ಳೆ ಒಪಿನಿಯನ್ ಸಿಗ್ತಾ ಇದೆ. ಈಗ ಬಿಜಾಪುರ್ಗೆ ಪ್ರಮೋಷನ್ ವಿಚಾರವಾಗಿ ಬಂದಿದ್ದೀವಿ. ಪ್ರತಿಯೊಬ್ಬರೂ ನೋಡಲೇಬೇಕಾದಂಥ ಸಿನಿಮಾ. ಯಾಕಂದ್ರೆ ಇದರಲ್ಲಿ ಡೊಳ್ಳಿನ ಸಂಸ್ಕೃತಿ ಇದೆ, ಜಾನಪದ ಕಥೆ ಇದೆ, ಹಾಗೆ ಒಬ್ಬ ಅಜ್ಜ ಮೊಮ್ಮಗನ ಪ್ರೀತಿಯ ಸಂಬಂಧ ಇದೆ. ಯಾಕಂದ್ರೆ ರಂಗಸಮುದ್ರ ಅನ್ನೋದೇ ಒಂದು ಭಾವನೆಗಳ ಸಮುದ್ರ ಅಂತ ಹೇಳ್ಬೋದು. ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ನಾವ್ ಏನ್ ಹೇಳಕ್ ಹೊರಟಿದೀವಿ ಅನ್ನೋ ವಿಚಾರ ನಿಮ್ಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಶಿಕ್ಷಣದ ಮಹತ್ವ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಶಿಕ್ಷಣ ಅನ್ನೋದು ಎಷ್ಟರ ಮಟ್ಟಿಗೆ ಹಿಂದೆ ಇದೆ ಅನ್ನೋದು ಈ ಸಿನಿಮಾದಲ್ಲಿ ನಾವು ತೋರಿಸಿದೀವಿ. ಶಿಕ್ಷಣ ಒಂದಿದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು, ಎಷ್ಟು ಹಿಂದೆ ಉಳ್ಕೊಂಡಿದೀವಿ ನಾವು, ಯಾಕೆ ಹಿಂದೆ ಉಳ್ಕೊಂಡಿದೀವಿ ಅನ್ನೋದು ತುಂಬಾ ವಿಚಾರಗಳು ಸಿನಿಮಾದಲ್ಲಿದೆ. ದಯವಿಟ್ಟು ಬಿಜಾಪುರಿನ ಸಂಬಂಧಪಟ್ಟ ಎಲ್ಲಾ ಜನಗಳು ಕೂಡ ಈ ಸಿನಿಮಾನ ಬಂದು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿದ್ರೆ ನಮಗೂ ಒಂದು ಸಪೋರ್ಟ್ ಸಿಗುತ್ತೆ, ನಮಗೂ ಒಂದು ಬೆಂಬಲ ಸಿಗುತ್ತೆ. ಹಾಗೆ ಇನ್ನೊಂದು ಚಿತ್ರ ಮಾಡೋಕ್ಕೆ ನಮಗೂ ಒಂದು ಧೈರ್ಯ ಸಿಗುತ್ತೆ ಅಂತ ನಾವು ಕೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಬೇಕು, ನೀವು ಎಲ್ಲರೂ ನೋಡ್ಲೇಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ದಯವಿಟ್ಟು.
ಇದು ಮೊದಲನೇ ಸಿನಿಮಾ.